ಹೊಂಟಿವಿ ದುಕಾನ್ಗೆ ಹೊಂಟಿವಿ ಈಗ ನಾವು. ನಾ ದುಕಾನ್ಗೆ ಹೊಂಟಿನಿ, ಈಕಿ ಸಾಲಿಗೆ ಹೊಂಟಾಳ.
ಹಾಯ್.
ಇನ್ನ ಹಿಂದೆ ಬರ್ಲತ್ತಾರ. ಅಲ್ಲಿಗೆ ನಡ್ಕೊಂತ ಹೋಗ್ಬೇಕು ಈಗ. ನೋಡ್ರಿ ಕಳ್ಳ. ಹಾಯ್ ಹಾಯ್ ಮಾ, ಹಾಯ್.
ಹಾಯ್ ಹಾಯ್. ನಾ ಸ್ಕೂಲಿಗೆ ಹೊಂಟೀನಿ.
ಹಾಂ
ಹಾಯ್. ನಾವು ಸ್ಕೂಲ್.
ಹಾಂ ಏನು
ಲೈಟ್ ಇಲ್ಲಿ ಬಾಬಾ. ಹಾಯ್ ಬಾಬಾ, ಹಾಯ್ ಮಾಮ. ನಾ ಮಾಡ್ಕ ನಾವು. ಹಾಯ್
ಹೋಗದನ್ರಿ.
ಬಾಯ್.
ಹಾಂ
ಬಾಯ್.
ಬಾಯ್. ಹೇರ್ ಸ್ಟೈಲ್ ಚೇಂಜ್ ಆಗ್ಯದ ಈಗ. ಕೆ ಜಿ ಎಫ್ ಸ್ಟೈಲ್ ಮಾಡ್ಕೊಳತ್ತೀನಿ. ಹಿಂಗೆ ಬಿಟ್ಟು ಗಾಡಿ ಬರ್ಲತ್ತದ. ಓ ಅಲ್ಲಿಗೆ ಹೋಗ್ಬೇಕು ನೋಡ್ರಿ ಈಗ ನಡ್ಕೊಂತ ನಮ್ಮ ದುಕಾನ್ಗೆ ಹೋಗ್ಬೇಕು. ಈಗ ದುಕಾನ್ ಹೋಗಿ ದುಕಾನ್ ಸಾಫ್ ಮಾಡಿ ಊಟ ಮಾಡಬೇಕು. ಊಟ ಮಾಡಿ ದುಕಾನ್ಗೆ ಹೊಂಟೀನಿ. ಮತ್ತೆ ಊಟಕ್ಕೆ ಬರೋ ಮುಂದಕ್ಕೆ ಚಾಲು ಮಾಡ್ತೀನಿ. ಅಲ್ಲಿ ತನಕ ಟಾಟಾ ಬಾಯ್ ಬಾಯ್, ಟೇಕ್ ಕೇರ್. ನೋಡ್ರಿ ಊಟ ಊಟಕ್ಕೆ ಹೊಂಟೀನಿ ಈಗ. ಈಗ ಊಟಕ್ಕೆ ಹೋಗ್ತಾ ಇದ್ದೀನಿ ಈಗ. ನಮ್ಮ ನಮ್ಮ ಯಾದಗಿರಿ ಬಿ ಈಗ ಬೆಂಗಳೂರು ಸಿಟಿ ಆದಂಗೆ ಆಗ್ಲತ್ತದ ಈಗ. ಫುಲ್ ಟ್ರಾಫಿಕ್ ಎಲ್ಲಿ ನೋಡಿದ್ರಲ್ಲಿ. ಬಾ ಬಾ ಕೊಡಿ
ಊಟ
ಊಟಕ್ಕೆ ಹೊಂಟೀನಿ.
ಇವಾಗ ಒಂದು ಖಾಲಿ ಬಂದು ನಾಲ್ಕು ಗೊತ್ತಾ?
ಹಾ ಏನು? ಏ ನಾಲ್ಕಕ್ಕಿಲ್ಲ, ಹಾ ಅರ್ಧ ತಾಸು, ಆ ಇಪ್ಪತ್ತು ನಿಮಿಷ. ಹಾ
ನೀನೇ ಇದಾರು ಬಂದಿರಲ್ಲ ಇದೇ ದುಕಾನ ಕೊಡ್ಸಿ ಮಕ್ಕಳು ಹದಿನೆಂಟು ಮ್ಯಾಲ ಹಿಂಗ್ ಹೊಡಿತಾ.
ಯಾರ ಯಾರು? ಅಯ್ಯ, ನಂಗೆ ಬ್ಯಾಸರ ಆಗ್ಯದ, ನಾನು ನಿನಗೆ ಈ ಕಡೆ ಕರ್ಕೊಂಡು ಹೊಂಟೀನಿ.
ಹೌದೌದು, ನೀನೇ ಹದಿನೆಂಟು ಮ್ಯಾಲಿದ್ದಾರೆ ಹಿಡ್ಕೊಂಡು ಹೋಗ್ತಂದು
ಏನೇನಪ್ಪ? ಹಾಂ, ನೀನು ಹದಿನೆಂಟು ಇದೇನು?
ಮ್ಯಾಲಿಗೆ
ಹಾಂ, ಮತ್ತೆ
ಒಬ್ಬನಿಗೆ ಹಿಡ್ಕೊಂಡವರ ನಮ್ಮ ದುಕಾನಾಗ ಇಲ್ಲ, ಅವಾಗ ಹಿಡ್ಕೊಂಡವರ ಬಿಡ್ಸೋಣ ಮೂವತ್ತು ಸಾವಿರ ರೂಪಾಯಿ ಕೊಟ್ಟು.
ಯಾರಿಗೆ? ನಿನ್ನೆನಾ? ಹಾಂ, ಬಿಡಿ, ಮಾಲಕ್ನೇ ಬಿಡಿಸ್ತಾನ.
ಹ್ಞೂ
ಹಾಂ, ಏನಾಯ್ತು?
ಮಾಲಕ್ ಬಿಡಿಸ್ತಾನ, ಹದಿನೆಂಟು ಮ್ಯಾಲ ಇರ್ಬೇಕು.
ಹಾಂ, ಈಗ ಮತ್ತೆ ಬಂದು ಏನು ನಿಮ್ಮ ದುಕಾನ್ದಾಗ ಆರನ್ ಸಣ್ಣವ್ರು?
ಸಣ್ಣರ ತಗ್ಸಿ ಬಿಟ್ಟಪ್ಪ ನಿನಗೆ.
ನಿನ್ನೆನೆ ತೆಗ್ಸಿರೇನು? ಒಬ್ಬ ಇದ್ದ.
ಒಬ್ಬ ಇದ್ದ ಪರವಾಗಿಲ್ಲ ಅಂದೆ ನಾನು, ಒಬ್ಬವನ ಇಟ್ಕೊಂಡು ನಾನು ನಾನು ಹದಿನೈದು ಇಪ್ಪತ್ತು ಮೇಲೆ ನಾನು ತರಕ್ಕಿಲ್ಲ, ಇಪ್ಪತ್ತ್ಮೂರು ಆತದ.
ಹಾಂ ಹ್ಞೂ ಹಾಂ, ನಾ ಭೀ ಇಪ್ಪತ್ತ್ಮೂರು.
ನಾನು ಸೇಮ್. ಹ್ಞೂ ನೀವು ಹುಲಿ ಜಲ್ದಿ ಬಂದ ಹುಲಿ ಬೀ ಮುಂದೆ ಗಾಡಿ ಅದ.
ಮರಗಪ್ಪ ಬಂದ ನಾನು
ಹೌದು ಹೌದು.
ಹೇಳಿಲ್ಲ ಬಂದೆ ನೋಡ್ರಿ. ಈಗ ಮನೆಗೆ ಹೊಂಟೀನಿ ಈಗ ಊಟ. ನಮಸ್ಕಾರ ರೀ ಸರ, ಎಲ್ಲ ಹೊಂಟ್ರಿ?
ಮನೆ ಊಟಕ್ಕೆ ಯಾರ?
ನೋಡ್ರಿ ತಗ, ನಿನ್ನ ಹೆಸರೇನು?
ಮಹೇಶ್.
ಮಹೇಶ್. ನಮ್ಮ ಮಹೇಶ್ ನೋಡ್ರಿ. ಎಲ್ಲಿಗೆ ಹೊಂಟಿ ಊಟಕ್ಕ?
ಹಾಂ, ವಿಡಿಯೋ ಮಾಡಕ್ ಮಾಡಿ.
ಒಂದ ಐತಾರು ದಿನ ಹಚ್ಚಲ ಫೋನ. ಲಾ ನಿನ್ನ ಯಪ್ಪೋ ಯಪ್ಪೋ ಹಂಗ್ ಬಿಸಿಲು. ಊಟ ಮಾಡಿ ಎಷ್ಟೋ ಒಂದು ಹದಿನೈದು ಇಪ್ಪತ್ತು ನಿಮಿಷದಾಗ ಊಟ ಮಾಡ್ಬೇಕಷ್ಟೇ. ಹದಿನೈದು ಇಪ್ಪತ್ತು ನಿಮಿಷ ಬಡಾನೆ ಊಟ ಮಾಡಿ ಮತ್ತೆ ಗಾಡಿ ತಗೊಂಡ್ ಬರ್ತೀವಿ. ಓ ಬಿಸಿಲು. ಹಸು ಹಸು ಜಗ್ಗೆ ಆಗ್ಲತ್ತದ. ಯಾವಾಗ ಮನೆಗೆ ಮುಟ್ತಿದ್ದೇನೋ ಅನ್ಸ್ಲತ್ತದ. ನೋಡ್ರಿ ಎಷ್ಟು ಸ್ಪೀಡ್ ಹೋಗ್ತೀನಿ. ಮೊಬೈಲ್ ಬಿತ್ತಂದ್ರೆ ಮುಗೀತಂತೆ. ವಿಡಿಯೋ ಆಗಲ್ಲ, ವಿಡಿಯೋ ಮಾಡೋಕ್ಕಾಗಲ್ಲ, ಬ್ಲಾಗ್ ಮಾಡೋಕ್ಕಾಗಲ್ಲ. ಸ್ಟಾರ್ಟ್ ಮಾಡಿದಾಗೆ ಎಂಡ್ ಮಾಡ್ಬೇಕಾಗ್ತದೆ ಬ್ಲಾಗ್ಗಳು. ದಿನ ಒಂದು ವಿಡಿಯೋ ಅಂದ್ರೆ ಅದಕ್ಕೆ ನೋಡ್ರಿ, ಮನೆಗೆ ಮನೆಗೆ ಬಂದೆ ಈಗ. ಕೈ ನೋಯಿಲ್ಲಕ್ಕ. ಮನೆಗೆ ಬಂದು ಮಾ ಇಲ್ಲಿ ನೋಡ್ರಿ, ನಮ್ದು ಲಕ್ಷ್ಮಿ ತೋರಿಸ್ತೀನಿ. ನಮ್ಮ ಲಕ್ಷ್ಮಿ ಲಕ್ಷ್ಮಿ ನೋಡ್ರಿ, ಲಕ್ಷ್ಮಿ ಮಸ್ತ್ ಮಕಂತದ ನೋಡ್ರಿ ಮನ್ಯಾಗ. ಆರಾಮ್ ಊಟ ತಿಂತದ ಮಕಂತದ, ತಿಂತದ ಮಕಂತದ, ಇಷ್ಟೇ ಅದ್ರ ಕೆಲಸ. ಮನೆಗೆ ಬಂದೆ, ಈಗ ಊಟ ಮಾಡ್ಬೇಕು. ಮಾರ್ ತಕ್ಕಬೇಕು, ಮಾರ್ ತಕ್ಕೊಂಡು ಊಟ ಮಾಡಿ ಈಗ ಕಡೆ ಹಿಡ್ದೀವಿ ಮೊಬೈಲ್. ಊಟ ಮಾಡ ಮುಂದಕ್ಕೆ ತೋರಿಸ್ತೀನಿ. ಟಾಟಾ. ಬರೀ ಊಟ ಮಾಡ, ಬರೀ ಊಟ ಮಾಡ್ಲತ್ತೀನಿ. ಅನ್ನ, ಇದು ಚೆನ್ನಾಗಿ ಬೇಳೆ, ಇದು ನಿಂಬೆ ಖಾರ. ತಗೋರಿ, ಊಟ ಮಾಡ್ರಿ. ನೋಡ್ರಿ, ಈಗ ಊಟ ಮಾಡೀನಿ. ಊಟ ಮಾಡಿ ಆಯ್ತು ಅಂತ ದುಕಾನಕ್ಕೆ ಹೊಂಟೀನಿ. ಬರ್ರಿ ಹೋಗೋಣ. ಈಗ ಆಯ್ತು, ಈಗ ಸೀದಾ ಊಟ ಮಾಡ್ತೀವಿ. ಈಗ ಆಯ್ತು, ಸೀದಾ ದುಕಾನ್ ಹೋಗಿ ಅಲ್ಲಿ ಏನೇನ್ ಮಾಡ್ತೀನಿ ಅಂತ ಎಲ್ಲ ತೋರಿಸ್ತೀನಿ. ಏ ಬಸವಣ್ಣ ನೋಡಿದ್ರಿ ಬಸವಣ್ಣ? ಹ್ಮ್ ಆಗ್ಲಿಂದ ಹೋಗ್ಬೇಕು ದೂರ ಈಗ. ಯಾಕಂದ್ರ ಇವು ಗಾಡಿ ನಿಂದ್ರಸಾರ ಅಲ್ಲ, ಇಲ್ಲಿ ಹೋಗ್ಬೇಕಂದ್ರ ಜನಪನು.
ಇಲ್ಲೇ ಇಲ್ಲಿ ಇಲ್ಲೇ ಎಷ್ಟು ನಾಲ್ಕು ಜಂಪ್ ಮಾಡ್ಯಾರ ನೋಡ್ರಿ. ಈಗ ಒಂದಾಯ್ತು, ಇದು ಎರಡು, ಇನ್ನು ಎರಡು ಬರ್ತೈತೆ ಎರಡು, ಇದು ಮೂರು, ಇನ್ನೊಂದು ಬರ್ತದೆ ಮತ್ತೆ, ಇದು ನಾಲ್ಕು. ಒಂದೇ ಜಾಗದಾಗ ನಾಲ್ಕು ಮಂದಿ ಜಂಪ್ ಮಾಡ್ಯಾರ. ಎಲ್ಲ ಮೊಬೈಲ್ ಹಿಡ್ಕೊಂಡಿನಿ ಕೈಯಾಗ, ಆರ್ನ ಹೊಡಿಬೇಕಂದ್ರೆ ನೀವೇ ತಿಳ್ಕೊಂಡು ಸೈಡ್ ಸರ್ದ್ರ ಚಲೋ, ಇಲ್ಲ ಅಂದ್ರೆ ಗುದ್ಕೊಂಡ್ ಹೋತ್ ನೋಡ್ರಿ ಎಲ್ಲರಿಗೆ. ದುಕಾನಕ್ಕೆ ಬಂದೆ, ಟಾಟಾ ಬಾಯ್ ಬಾಯ್. ಇನ್ನೊಂದ್ಸಲಿ ಸಿಗ್ತೀನಿ ಮತ್ತೆ. ಇನ್ನೊಂದು ರಾತ್ರಿ ಹೋಗೋ ಮುಂದಾಗ ಮಾಡ್ತೀನಿ, ಸಾರಿ ರಾತ್ರಿಗೆ ಹೋಗೋ ಮುಂದಾಗ ಹಚ್ತೀನಿ, ವಿಡಿಯೋ ರೆಕಾರ್ಡ್ ಮಾಡ್ತೀನಿ. ಬಾಯ್ ಬಾಯ್. ಹಾಯ್ ಹಲೋ ನಮಸ್ಕಾರ. ಈಗ ಮನೆಗೆ ಹೋಗ್ತಾ ಇದ್ದೀನಿ ನೋಡ್ರಿ. ಮನೆಗೆ ಮುಟ್ಲತ್ತೆ, ಈಗ ಮುಟ್ಟಿದೆ, ಮನೆಗೆ ಮುಟ್ಟಿದೆ. ಈಗ ಏನಿಲ್ಲ, ಕೈ ಕಾಲು ಮಾರು ತಕ್ಕೊಂಡು ಊಟ ಮಾಡಿ ನೋಡ್ರಿ. ಮನೆಗೆ ಮುಟ್ಟಿದೆ, ಈಗ ಏನಿಲ್ಲ, ಕೈ ಕಾಲು ಮಾರು ತಕ್ಕೊಂಡು ಊಟ ಮಾಡ್ಬೇಕಷ್ಟೇ. ಊಟ ಮಾಡಿ ವರ್ಕೌಟ್ ಮಾಡ್ಬೇಕು ಈಗ. ಆಯ್ತು, ಕೈ ಕಾಲು ಮಾರು ತಕ್ಕೊಂಡು ವರ್ಕೌಟ್ ಚಾಲು ಮಾಡ್ಬೇಕು ಈಗ. ನನ್ನ ಕೂದಲು ಚಲೋ ಇಲ್ಲ, ಕೂದಲು ಕಟ್ ಮಾಡಿಸ್ಬೇಕು. ಮಾರು ತಕೊಂತೀನಿ ಬರ್ರಿ. ಇಲ್ಲ ಮಾರು ತಕೊಂಡು ಬಟ್ಟೆ ಬಿಚ್ಚಿ ವರ್ಕೌಟ್ ಮಾಡ್ಬೇಕು ಈಗ. ಜಿಮ್ಮಿಗೆ ಹೋಗ್ಬೇಕಂದ್ರೆ ಗಾಡಿ ಇಲ್ಲ, ಸೊ ಅದಕ್ಕೆ ಮತ್ತೆ ನಾಳೆ ಮುಂಜಾನೆ ಸಿಗ್ತೀನಿ ಚಾ ಹೊಸ್ಕೊಂಬರಕ್ಕೆ ಹೋಗೋ ಮುಂದಾಗ. ಅಲ್ಲಿ ತನಕ take care, bye, good night ಎಲ್ಲರಿಗೂ ಶುಭರಾತ್ರಿ. ಊಟ ಮಾಡಿ ಮಲ್ಕೊರಿ. ಬಾಯ್ ಬಾಯ್. ಈ ಕೈಲಿ ಇಡ್ಬೇಕು. ಬಾಯ್ ಬಾಯ್.